ಹಲೋ ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಭಾಗ ಹದಿನೇಳು, ಐದು ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದರ ಶಿಫ್ಟ್ ಎರಡರ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗೋಣ. ಅಂದ ಹಾಗೆ ಈ ಪಿ ಡಿ ಎಫ್ ನೋಟ್ಸ್ನ, ಈ ಕ್ಲಾಸ್ನ ಪಿ ಡಿ ಎಫ್ ನೋಟ್ಸ್ ಜೊತೆ ಈ ಸರಣಿಯ ನೋಟ್ಸ್ಗಳು ಹಾಗೂ R R B N T P C ಪರೀಕ್ಷೆ ಸಂಬಂಧಪಟ್ಟಂಗೆ ಪಿ ಡಿ ಎಫ್ ನೋಟ್ಸ್ಗಳನ್ನ ನಿಮಗೆ ಬೇಕು ಅಂದರೆ ನೀವು ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ನೈಂಟಿ ನೈನ್ ರುಪೀಸನ್ನು ಪೇ ಮಾಡಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಗ್ರೂಪಿಗೆ ಜಾಯ್ನ್ ಆಗಿ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರೈಲ್ವೆ ಮುಷ್ಕರದ ನೇತೃತ್ವವನ್ನು ಕೆಳಕಂಡ ಯಾರು ವಹಿಸಿಕೊಂಡಿದ್ದರು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಜಾರ್ಜ್ ಫರ್ನಾಂಡಿಸ್ ಅವರು. ಜಾರ್ಜ್ ಫರ್ನಾಂಡಿಸ್ ಅವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರೈಲ್ವೆ ಮುಷ್ಕರದ ನೇತೃತ್ವವನ್ನು ವಹಿಸಿಕೊಂಡಿದ್ದರು. ಜಾರ್ಜ್ ಮ್ಯಾಥ್ಯೂ ಫರ್ನಾಂಡಿಸ್ ಅಂತ ಇವರ ಪೂರ್ಣ ಹೆಸರು. ಇವರು ಭಾರತೀಯ ಟ್ರೇಡ್ ಯೂನಿಯನ್ನ ನಾಯಕರಾಗಿದ್ದರು, ರಾಜಕಾರಣಿಯಾಗಿದ್ದರು ಮತ್ತು ಜರ್ನಲಿಸ್ಟ್, ಪತ್ರಕರ್ತರು ಕೂಡ ಆಗಿದ್ರು. ಸಾವಿರದ ಒಂಬೈನೂರ ಮೂವತ್ತರ ಜೂನ್ ಮೂರರಂದು ಇವರು ಜನಿಸಿದ್ರು. ರಾಜ್ಯಸಭೆ ಮತ್ತು ಲೋಕಸಭೆಯ ಮಾಜಿ ಸದಸ್ಯರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರೈಲ್ವೆ ಮುಷ್ಕರ ನಡೆದಂಥ ಸಂದರ್ಭದಲ್ಲಿ ಫರ್ನಾಂಡಿಸ್ ಅವರು ಅಖಿಲ ಭಾರತ ರೈಲ್ವೆ ಕಾರ್ಮಿಕರ ಒಕ್ಕೂಟದ ಅಧ್ಯಕ್ಷರಾಗಿದ್ದರು. ಜಯಪ್ರಕಾಶ್ ನಾರಾಯಣ್ ನೆಕ್ಸ್ಟ್ ಇಲ್ಲಿರುವಂಥ ಆಪ್ಷನ್ಗಳಲ್ಲಿ ಇವರೊಬ್ಬರು ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು, ಸಮಾಜವಾದಿ, ರಾಜಕೀಯ ನಾಯಕರಾಗಿದ್ದರು. ಇವ್ರನ್ನ ಲೋಕನಾಯಕ ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ನಮ್ಮ ಭಾರತೀಯ ರಾಜಕಾರಣಿ, ಬ್ಯಾರಿಸ್ಟರು ಮತ್ತು ಶಿಕ್ಷಣ ತಜ್ಞರು. ಹಾಗೆ ಮೊರಾರ್ಜಿ ದೇಸಾಯಿ ಅವರು ದೇಶದ ನಾಲ್ಕನೇ ಪ್ರಧಾನಮಂತ್ರಿಗಳು. ಇದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಪ್ರಶ್ನೆ, ಒಂದು ನಗರದ ಪ್ರಸ್ತುತ ಜನಸಂಖ್ಯೆ ಐವತ್ತು ಸಾವಿರ. ಒಂದು ವೇಳೆ ನಗರದ ಜನಸಂಖ್ಯೆ ವಾರ್ಷಿಕವಾಗಿ ನಾಲ್ಕು ಪರ್ಸೆಂಟ್ ಹೆಚ್ಚಾದರೆ ಎರಡು ವರ್ಷಗಳ ನಂತರ ಜನಸಂಖ್ಯೆ ಎಷ್ಟಿರುತ್ತೆ? ಸೊ ಐವತ್ತು ಸಾವಿರ ಜನಸಂಖ್ಯೆ ಅಂತ ಅನ್ಕೊಳ್ಳಿ, ನಾಲ್ಕು ಪರ್ಸೆಂಟು ಪ್ರತಿ ವರ್ಷ ರೈಸ್ ಆದರೆ ಎರಡು ವರ್ಷಗಳಲ್ಲಿ ಒಟ್ಟು ಜನಸಂಖ್ಯೆ ಎಷ್ಟು ಅಂತ ಉತ್ತರವನ್ನು ಕೊಡ್ಬೋದು. ನೀವು ವಿಡಿಯೋನ ಪಾಸ್ ಮಾಡಿ ಉತ್ತರವನ್ನು ಕೊಡೋದಕ್ಕೆ ಟ್ರೈ ಕೂಡ ಮಾಡ್ಬೋದಾಗಿರುತ್ತೆ. ಸರಿಯಾದ ಉತ್ತರ ಐವತ್ನಾಲ್ಕು ಸಾವಿರದ ಎಂಬತ್ತು. ಯಾವ ರೀತಿ ಅಂತ ನೋಡೋಣ. ಪ್ರಸ್ತುತ ಜನಸಂಖ್ಯೆ ಬಂದ್ಬಿಟ್ಟು ಐವತ್ತು ಸಾವಿರ, ವಾರ್ಷಿಕವಾಗಿ ಹೆಚ್ಚಳ ನಾಲ್ಕು ಪರ್ಸೆಂಟು. ಒಂದು ವರ್ಷದ ಕೊನೆಯಲ್ಲಿ ಜನಸಂಖ್ಯೆ ಏನಾಗುತ್ತೆ ಅಂದರೆ ಐವತ್ತು ಸಾವಿರ ಪ್ಲಸ್ ಐವತ್ತು ಸಾವಿರ into four by nine hundred, four percent ಅಂದರೆ ನಾಲ್ಕು ಬೈ ನೂರು ಅಂತ. ಸೊ ನಾಲ್ಕು ಬೈ ನೂರು ಮಾಡಿದಾಗ ನಿಮಗೆ ಒಟ್ಟಾರೆಯಾಗಿ ಎರಡು ಸಾವಿರ ಸಿಗುತ್ತೆ, ಅಲ್ಲಿಗೆ ಐವತ್ತೆರಡು ಸಾವಿರ ಸಿಗುತ್ತೆ. ಸೊ ಮೊದಲನೇ ವರ್ಷ ಎಂಡಾದಾಗ ಐವತ್ತು ಸಾವಿರ ಇದ್ದಂಥ ಜನಸಂಖ್ಯೆ ಐವತ್ತೆರಡು ಸಾವಿರ ಆಗುತ್ತೆ. ಮುಂದಿನ ಸತಿ ಏನಾಗುತ್ತೆ, ಐವತ್ತು ಸಾವಿರನ ಲೆಕ್ಕ ಹಾಕೋಂಗಿಲ್ಲ, ಎರಡನೇ ವರ್ಷ ಐವತ್ತೆರಡು ಸಾವಿರ ಬೇಸ್ ಪ್ರೈಸ್ ಆಗುತ್ತೆ. ಐವತ್ತೆರಡು ಸಾವಿರ ಇಂಟು ಫೋರ್ ಬೈ ಹಂಡ್ರೆಡ್ ಮಾಡಿ ಐವತ್ನಾಲ್ಕು ಸಾವಿರದ ಎಂಬತ್ತು ಬರುತ್ತೆ. ಸೊ ಅಗತ್ಯವಿರುವ ಜನಸಂಖ್ಯೆ ಎಷ್ಟಾಗುತ್ತೆ, ಐವತ್ನಾಲ್ಕು ಸಾವಿರದ ಎಂಬತ್ತಾಗುತ್ತೆ.
ಕೆಳಗಿನ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನ ಅಂದರೆ ಖಾಲಿ ಇರುವಂತಹ ಜಾಗದಲ್ಲಿ ಬರುವಂತಹ ಸಂಖ್ಯೆಯನ್ನು ಗುರುತಿಸಿ ಅಂತ ಮುಂದಿನ ಪ್ರಶ್ನೆ ಇದೆ. ನೂರ ಹನ್ನೊಂದಿದೆ, ತೊಂಬತ್ತಿದೆ, ಎಪ್ಪತ್ತೊಂದಿದೆ, ಐವತ್ನಾಲ್ಕಿದೆ. ನೆಕ್ಸ್ಟ್ ಕ್ವೆಶನ್ ಮಾರ್ಕಲ್ಲಿ ಯಾವ ಸಂಖ್ಯೆ ಬರುತ್ತೆ ಅಂತ ಕೇಳಿದ್ದಾರೆ. ಸೊ ನೀವು ಅದಕ್ಕೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ವಿಡಿಯೋನ ಪಾಸ್ ಮಾಡಿ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಮೂವತ್ತ ಒಂಬತ್ತು ಬರಬೇಕು ಆನ್ಸರು. ಏನಿಲ್ಲ, ಮೊದಲು ನಾವು ಈ ಥರ ಸರಣಿ ಬಂದಾಗ ಸಮ್ ಅಥವಾ ಡಿಫ್ರೆನ್ಸಸ್ ನೋಡಬೇಕು. ಇಲ್ಲಿ ಡಿಫ್ರೆನ್ಸ್ ಕಾಣ್ತಾ ಇದೆ, ಅಂದರೆ ಬರ್ತಾ ಬರ್ತಾ ಸಂಖ್ಯೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸೊ ನೋಡಿ, ನೂರ ಹನ್ನೊಂದು ಇದ್ದದ್ದು ತೊಂಬತ್ತಾಗಿದೆ, ಅಂದರೆ ಹೆಚ್ಚು ಕಡಿಮೆ ಇಪ್ಪತ್ತೊಂದು ಡಿಫ್ರೆನ್ಸ್ ಬರ್ತಾ ಇದೆ. ತೊಂಬತ್ತಿದ್ದು ಎಪ್ಪತ್ತೊಂದು ಆದಾಗ ಹತ್ತೊಂಬತ್ತು ಡಿಫ್ರೆನ್ಸ್ ಕಾಣ್ತಾ ಇದೆ. ನೆಕ್ಸ್ಟು ಎಪ್ಪತ್ತೊಂದಿದ್ದು ಐವತ್ನಾಲ್ಕು ಆದಾಗ ಹದಿನೇಳು ಡಿಫ್ರೆನ್ಸ್ ಕಾಣ್ತಾ ಇದೆ. ಸೊ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಇಪ್ಪತ್ತೊಂದಿದ್ದು ಹತ್ತೊಂಬತ್ತಾಯಿತು, ಹತ್ತೊಂಬತ್ತಿದ್ದು ಹದಿನೇಳು ಆಯಿತು. ಆಬ್ವಿಯಸ್ಲಿ ನೆಕ್ಸ್ಟು ಹದಿನೇಳು ಇದ್ದಿದ್ದು ಮತ್ತೆ ಎರಡು ಕಡಿಮೆ ಆಗಿ ಹದಿನೈದು ಆಗಬೇಕು. ಸೊ ಐವತ್ನಾಲ್ಕರಲ್ಲಿ ಹದಿನೈದನ್ನು ಕಳೆದ್ರೆ ಮೂವತ್ತೊಂಬತ್ತು ಬರಬೇಕು. ಅಲ್ಲಿ ಕೊಟ್ಟಿರುವಂಥ ಸರಣಿಯಲ್ಲಿ ಬಂದಿರತಕ್ಕಂಥದ್ದು ತರ್ಟಿ ನೈನ್. ಓಕೆ, ನೆಕ್ಸ್ಟು ಡೆಕ್ಕನ್ ಪ್ರಸ್ಥಭೂಮಿಯ ಹೆಚ್ಚಿನ ಭಾಗವನ್ನು ಯಾವ ರೀತಿಯ ಮಣ್ಣು ಆವರಿಸಿಕೊಂಡಿದೆ? ಡೆಕ್ಕನ್ ಪ್ರಸ್ಥಭೂಮಿಯ ಹೆಚ್ಚಿನ ಭಾಗವನ್ನು ಕೆಳಕಂಡ ಯಾವ ಮಣ್ಣು ಆವರಿಸಿಕೊಂಡಿದೆ? ಸರಿಯಾದ ಉತ್ತರ ಕಪ್ಪು ಮಣ್ಣು. ಡೆಕ್ಕನ್ ಮಣ್ಣು ನೋಡಿ, ಡೆಕ್ಕನ್ ಪ್ರಸ್ಥಭೂಮಿ ಅಂತ ಹೇಳಿದಾಗ ಈ ಪ್ರಸ್ಥಭೂಮಿಯ ಹೆಚ್ಚಿನ ಭಾಗವನ್ನ ಕಪ್ಪು ಮಣ್ಣು ಆವರಿಸಿಕೊಂಡಿದೆ ಅಂತ ನಿಮ್ಗೆ ಗೊತ್ತಿರಬೇಕಾಗತ್ತೆ. ಕಪ್ಪು ಮಣ್ಣು ಕಪ್ಪು ಮೇಲ್ಮೈ ಹಾರಿಜಾನ್ ಹೊಂದಿರುವ ಖನಿಜ ಮಣ್ಣಾಗಿದ್ದು ಕನಿಷ್ಠ ಇಪ್ಪತ್ತೈದು ಸೆಂಟಿಮೀಟರ್ ಆಳವಿರುವ ಸಾವಯವ ಇಂಗಾಲದಿಂದ ಸಮೃದ್ಧವಾಗಿರುತ್ತೆ. ಕಪ್ಪು ಮಣ್ಣುಗಳು ಟ್ರ್ಯಾಪ್ ಲಾವಾದ ಉತ್ಪನ್ನಗಳಾಗಿವೆ. ಭಾರತದಲ್ಲಿ ಕಪ್ಪು ಮಣ್ಣು ಆಂತರಿಕ ಆಂತರಿಕವಾಗಿ ಗುಜರಾತು, ಮಹಾರಾಷ್ಟ್ರ, ಕರ್ನಾಟಕ, ಮಧ್ಯಪ್ರದೇಶಗಳಲ್ಲಿ ಕಂಡುಬರುತ್ತೆ. ಕಪ್ಪು ಮಣ್ಣಿನಲ್ಲಿ ಹೆಚ್ಚಿನ ಮಣ್ಣಿನ ಅಂಶ ಹೊಂದಿರುತ್ತೆ. ಇವು ಕಬ್ಬಿಣದ ಕಬ್ಬಿಣ ಭರಿತ ಹರಳಿನ ರಚನೆಯನ್ನು ಹೊಂದಿರ್ತವೆ. ಅವು ಹ್ಯೂಮಸ್ನಲ್ಲಿ ಕಳಪೆಯಾಗಿರ್ತವೆ, ಆದರೆ ಹೆಚ್ಚು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರ್ತವೆ. ನೆಕ್ಸ್ಟು ಮೆಕ್ಕಲು ಮಣ್ಣುಗಳು ಮೇಲ್ಮೈ ನೀರಿನಿಂದ ಸಂಗ್ರಹವಾಗುವಂಥ ಮಣ್ಣುಗಳನ್ನು ಮೆಕ್ಕಲು ಮಣ್ಣು ಅಂತ ಕರಿತೀವಿ. ಹೆಚ್ಚಾಗಿ ಭಾರತದ ಇಂಡೋ ಗಂಗಾ ಬ್ರಹ್ಮಪುತ್ರ ಬಯಲು ಪ್ರದೇಶಗಳಲ್ಲಿ ಇದು ಕಂಡುಬರುತ್ತೆ. ನೆಕ್ಸ್ಟು ಕೆಂಪು ಮಣ್ಣು ಬೆಚ್ಚಗಿನ ತಾಪಮಾನ ಮತ್ತು ಆಂಧ್ರ ವಾತಾವರಣದಲ್ಲಿ ಬೆಳೆಯುವಂತಹ ಮಣ್ಣಾಗಿದ್ದು ಹೆಚ್ಚಾಗಿ ತಮಿಳುನಾಡು, ಕರ್ನಾಟಕ, ಮಧ್ಯಪ್ರದೇಶ, ಆಂಧ್ರದಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್, ಕೆಳಗಿನವರಲ್ಲಿ ಯಾರು ಲಂಡನ್ನಲ್ಲಿ ನಡೆದ ಮೊದಲ ದುಂಡು ಮೇಜಿನ ಸಭೆಗೆ ಹಾಜರಾಗಿರಲಿಲ್ಲ? ಕೆಳಗಿನವರಲ್ಲಿ ಯಾರು ಲಂಡನ್ನಲ್ಲಿ ನಡೆದ ಮೊದಲ ದುಂಡು ಮೇಜಿನ ಸಭೆಗೆ ಹಾಜರಾಗಿರಲಿಲ್ಲ? ಸರಿಯಾದ ಉತ್ತರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಸಾವಿರದ ಒಂಬೈನೂರ ಮೂವತ್ತು ನವೆಂಬರ್ ಮತ್ತು ಜನವರಿ ಸಾವಿರದ ಒಂಬೈನೂರ ಮೂವತ್ತೊಂದರ ನಡುವೆ ಲಂಡನ್ನಲ್ಲಿ ಮೊದಲನೇ ದುಂಡು ಮೇಜಿನ ಸಮ್ಮೇಳನ ನಡೆದಿತ್ತು. ಬ್ರಿಟಿಷರು ಭಾರತದ ರಾಜಕೀಯ ನಾಯಕರು ಮತ್ತು ಸ್ಥಳೀಯ ಪ್ರಜಾಪ್ರಭುತ್ವದ ರಾಜ್ಯಗಳ ಪ್ರತಿನಿಧಿಯಾಗಿದ್ದರು. ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೂಡ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೊದಲ ಸುದ್ದಿಗೋಷ್ಠಿ ಸಭೆಯಲ್ಲಿ ಭಾಗವಹಿಸಿರಲಿಲ್ಲ. ಸಭೆಯನ್ನ ಬಹಿಷ್ಕರಣ ಬಹಿಷ್ಕಾರ ಮಾಡಿದ್ರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅವರು. ಕಾರಣ, ಸತ್ಯಾಗ್ರಹ ಚಳವಳಿಯಲ್ಲಿ ತೊಡಗಿಕೊಂಡಿದ್ದಕ್ಕಾಗಿ ಕಾಂಗ್ರೆಸ್ ನಾಯಕರನ್ನ ಜೈಲಿನಲ್ಲಿ ಇಡಲಾಗಿತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ಈ ಒಂದು ದುಂಡು ಮೇಜಿನ ಸಮ್ಮೇಳನವನ್ನು ಬಹಿಷ್ಕಾರ ಮಾಡಿತ್ತು I N C. Next ನೋಡಿ, ಅನೇಕ ಸುಧಾರಣೆಗಳು ಜಾರಿಯಾಗದ ಕಾರಣ ಈ ಸಮ್ಮೇಳನ, ಮೊದಲನೇ ದುಂಡು ಮೇಜಿನ ಸಮ್ಮೇಳನ ವಿಫಲ ಆಯಿತು ಅಂತ ಪರಿಗಣಿಸ್ಬೋದು. ಆದಾಗ್ಯೂ ಕೂಡ ಲಾರ್ಡ್ ಇರ್ವಿನ್ ಅವರು ನಾಗರಿಕ ಅಸಹಾಯಕ ಚಳವಳಿಯನ್ನು ಹಿಂತೆಗೆದುಕೊಳ್ಳುವಂತೆ ಮಹಾತ್ಮ ಗಾಂಧೀಜಿಯವರನ್ನ ವಿನಂತಿ ಮಾಡ್ಕೋತಾರೆ. ಅವರನ್ನ ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಕರೀತಾರೆ. ಹಿಂಸಾಚಾರದಲ್ಲಿ ಭಾಗಿಯಾದ ಎಲ್ಲಾ ಪ್ರಕರಣಗಳನ್ನ ಸರ್ಕಾರ ಹಿಂಪಡೆಯುವುದಾಗಿ ನಿರ್ಧಾರ ಮಾಡಲಾಗುತ್ತೆ. ಹೆಚ್ಚುವರಿಯಾಗಿ ನಾಗರಿಕ ಅಸಹಕಾರ ಚಳವಳಿಯಲ್ಲಿನ ಚಟುವಟಿಕೆಗಳಿಗಾಗಿ ಜೈಲು ಶಿಕ್ಷೆ ಅನುಭವಿಸುತ್ತಿರುವ ಎಲ್ಲಾ ವ್ಯಕ್ತಿಗಳನ್ನ ಬಿಡುಗಡೆ ಮಾಡುವುದಾಗಿ ಹೇಳಲಾಗುತ್ತೆ. ಸಾವಿರದ ಒಂಬೈನೂರ ಐವತ್ತೆಂಟರ ಪ್ರಾಚೀನ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳು ಹಾಗೂ ಅವಶೇಷಗಳ ಕಾಯ್ದೆ ಪ್ರಕಾರ ಯಾವುದೇ ರಚನೆ, ಶಿಲ್ಪ, ಶಾಸನ ಇತ್ಯಾದಿ ಕನಿಷ್ಠ ಡ್ಯಾಶ್ ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದರೆ ಅದನ್ನು ಪ್ರಾಚೀನ ಎಂದು ಪರಿಗಣಿಸಲಾಗುತ್ತದೆ. ಇಂಪಾರ್ಟೆಂಟ್, ಗೊತ್ತಿರ್ಬೇಕು ನಿಮಗೆ. ಸರಿಯಾದ ಉತ್ತರ ಒಂದು ನೂರು ವರ್ಷಗಳು. ಸಾವಿರದ ಒಂಬೈನೂರ ಐವತ್ತೆಂಟರ ಪ್ರಾಚೀನ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳು ಮತ್ತು ಅವಶೇಷಗಳ ಈ ಕಾಯ್ದೆ ಪ್ರಕಾರ ಯಾವುದೇ ರಚನೆ ಇರ್ಬೋದು, ಶಿಲ್ಪ ಇರ್ಬೋದು, ಶಾಸನ ಇರ್ಬೋದು, ಕನಿಷ್ಠ ನೂರು ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದರೆ ಅದನ್ನು ಪ್ರಾಚೀನ ವಸ್ತು ಅಂತ ಪರಿಗಣಿಸಲಾಗುತ್ತೆ. ಇದನ್ನ ಅವಲೋಕನ ಮಾಡುವ ಅಥವಾ ಅಳತೆ ಮಾಡುವಂತಹ, ಇದನ್ನ ಸ ಉಸ್ತುವಾರಿಯನ್ನು ನೋಡ್ಕೊಳ್ಳುವಂತಹ ಅಧಿಕಾರ ಎ ಎಸ್ I ಇರುತ್ತೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಸಂಸ್ಥೆ ಸಂಸ್ಕೃತಿ ಸಚಿವಾಲಯದ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಸಂಸ್ಥೆ ರಾಷ್ಟ್ರದ ಸಾಂಸ್ಕೃತಿಕ ಪರಂಪರೆಯ ಪುರಾತತ್ವ ಸಂಶೋಧನೆ ಮತ್ತು ರಕ್ಷಣೆಗಾಗಿರುವಂತಹ ಒಂದು ಸಂಸ್ಥೆ ಇದು. ನೆಕ್ಸ್ಟು, ಭಾರತೀಯ ಪುರಾತತ್ವ ಸರ್ವ ಸರ್ವೇಕ್ಷಣೆಯಿಂದ ದಕ್ಷಿಣ ಭಾರತದಲ್ಲಿ ಘೋಷಿಸಲಾದ ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಮಾರಕಗಳ ಪಟ್ಟಿಯಲ್ಲಿ ಯಾವ ರಾಜ್ಯ ಮುಂಚೂಣಿಯಲ್ಲಿದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ತಮಿಳುನಾಡು. I I A S I ಅವರು, ಎ ಎಸ್ I ಅಂದರೆ ಭಾರತೀಯ ಪುರಾತತ್ವ ಸರ್ವೇಕ್ಷಣೆ, ದಕ್ಷಿಣ ಭಾರತದಲ್ಲಿ ಘೋಷಿಸಲಾದ ರಾಷ್ಟ್ರೀಯ ಪುರಾತತ್ವ ಸ್ಮಾರಕಗಳ ಪಟ್ಟಿಯಲ್ಲಿ ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿದೆ. ಐನೂರ ಆರು ಸ್ಮಾರಕಗಳೊಂದಿಗೆ ಕರ್ನಾಟಕ ಈ ದಕ್ಷಿಣ ಭಾರತದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂತಹ ಇದಾಗಿತ್ತು. ನೋಡಿ, ಈ ಸ್ಟ್ಯಾಟ್ಸ್ ಎಲ್ಲ ಬಂದ್ಬಿಟ್ಟು ಆಗಿನ ಕರೆಂಟ್ ಅಫೇರ್ಸ್ ಅನುಗುಣವಾಗಿರ್ತವೆ. ಮುಂದೆ ಬದಲಾವಣೆಗಳಾಗಿರ್ಬೋದು, ಸಂಖ್ಯೆ ಹೆಚ್ಚಳ ಹೆಚ್ಚ ಹೆಚ್ಚಿಗೆ ಏರಿಕೆ ಆಗಿರ್ಬೋದು, ಕಡಿಮೆ ಕೂಡ ಆಗಿರ್ಬೋದು. ನೀವು ಅದನ್ನು ಲೇಟೆಸ್ಟ್ ಮಾಹಿತಿಗಳನುಸಾರವಾಗಿ ನೋಡ್ಕೋಬೇಕು. ಸೊ ಈ ಮಾಹಿತಿಗಳ ಪ್ರಕಾರ ಕರ್ನಾಟಕದಲ್ಲಿ ಐನೂರಾರು, ತಮಿಳುನಾಡಿನಲ್ಲಿ ನಾನೂರ ಹದಿಮೂರು. ಎ ಎಸ್ I ನಿರ್ವಹ ನಿರ್ವಹಿಸ್ತಿರುವಂತಹ ಅತಿ ಹೆಚ್ಚು ಠಾಣೆಗಳನ್ನು ಹೊಂದಿರುವಂತಹ ದಕ್ಷಿಣ ಭಾರತದ ರಾಜ್ಯಗಳು. ಇನ್ನು ಉತ್ತರ ಭಾರತದಲ್ಲಿ ಉತ್ತರ ಪ್ರದೇಶ ಏಳ್ನೂರ ನಲವತ್ತೈದು ಸ್ಮಾರಕ ಮತ್ತು ಠಾಣೆಗಳನ್ನು ನಿಭಾಯಿಸ್ತಿರೋದನ್ನು ನಾವು ಗಮನಿಸಬಹುದಾಗಿರುತ್ತೆ. ನೆಕ್ಸ್ಟ್, ಕರ್ನಾಟಕ ದಕ್ಷಿಣ ಭಾರತದ ಪ್ರಮುಖ ರಾಜ್ಯ, ಇದರ ರಾಜಧಾನಿ ಬೆಂಗಳೂರು. ಆಂಧ್ರ ಪ್ರದೇಶ ನಿಮಗೆಲ್ಲ ಗೊತ್ತಿರೋಂಗೆ ಭಾರತದ ಪೂರ್ವ ಕರಾವಳಿಯ ಪ್ರದೇಶದಲ್ಲಿರುವ ಒಂದು ರಾಜ್ಯ. ತಮಿಳುನಾಡು ದಕ್ಷಿಣ ಭಾರತದ ಪ್ರಮುಖ ರಾಜ್ಯ, ಚೆನ್ನೈ ಇದರ ರಾಜಧಾನಿ. ಕೇರಳ ಕೂಡ ಉಷ್ಣವಲಯದ ಮಲಬಾರ್ ಕರಾವಳಿ ಇರುವ ಒಂದು ರಾಜ್ಯ, ತಿರುವನಂತಪುರಂ ಇಲ್ಲಿಯ ರಾಜಧಾನಿ. ಕೋರಮಂಡಲ ಕರಾವಳಿ ಈ ಕೆಳಗಿನ ರಾಜ್ಯಗಳಿಗೆ ನೆಲೆಯಾಗಿದೆ. ಯಾವ ಎರಡು ರಾಜ್ಯಗಳಿಗೆ ಕೋರಮಂಡಲ ಕರಾವಳಿ ನೆಲೆಯಾಗಿದೆ ಅಂತ ಪ್ರಶ್ನೆ. ಸರಿಯಾದ ಉತ್ತರ ತಮಿಳುನಾಡು ಮತ್ತು ಆಂಧ್ರ. ಇದು ಭಾರತೀಯ ಉಪಖಂಡದ ಆಗ್ನೇಯ ಕರಾವಳಿಯ ಪ್ರದೇಶವಾಗಿದೆ. ಉತ್ತರದಲ್ಲಿ ಉತ್ಕಲ ಬಯಲು, ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ದಕ್ಷಿಣದಲ್ಲಿ ಕಾವೇರಿ ಮುಖಜಭೂಮಿ ಹಾಗೂ ಪಶ್ಚಿಮದಲ್ಲಿ ಪೂರ್ವಘಟ್ಟಗಳು ಕಂಡುಬರ್ತವೆ. ಸರಿಸುಮಾರು ಇಪ್ಪತ್ತೆರಡು ಸಾವಿರದ ಎಂಟುನೂರು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಇದು ಹೊಂದಿರುತ್ತೆ. ಕೋರಮಂಡಲ ಕರಾವಳಿಯ ಬಗ್ಗೆ ಇಷ್ಟು ಮಾಹಿತಿಗಳನ್ನು ನೀಡಲಾಯಿತು. ಇನ್ನು ಭಾರತದ ಕರಾವಳಿ ಬಯಲು ಬಗ್ಗೆ ಹೇಳೋದಾದ್ರೆ, ಗುಜರಾತ್ನಿಂದ ಮುಂಬೈವರೆಗಿರುವಂಥ ಕರಾವಳಿಯನ್ನ ಕತಿಯವಾರ್ ಕರಾವಳಿ ಅಂತೀವಿ. ಮುಂಬೈಯಿಂದ ಗೋವಾವರೆಗಿರುವಂಥ ಕರಾವಳಿಯನ್ನ ಕೊಂಕಣ ಕರಾವಳಿ ಅಂತೀವಿ. ಗೋವಾದಿಂದ ಕನ್ಯಾಕುಮಾರಿವರೆಗಿರುವಂಥ ಕರಾವಳಿಯನ್ನ ಮಲಬಾರ್ ಕರಾವಳಿ ಅಂತ ಕರಿತೀವಿ. ನೆಕ್ಸ್ಟ್, ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಜೂನ್ ಇಪ್ಪತ್ತೊಂದನೇ ತಾರೀಕನ್ನ ಕೆಳಕಂಡ ಯಾವ ದಿನ ಅಂತ ಆಚರಣೆ ಮಾಡುತ್ತೆ? ಸೊ ಇದಕ್ಕೆ ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ಯೋಗ ದಿನ. ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಹದಿನಾಲ್ಕರಂದು ಸಂಯುಕ್ತ ರಾಷ್ಟ್ರ ಸಂಘದ ಸಾಮಾನ್ಯ ಸಭೆ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನ ವಿಶ್ವ ಯೋಗ ದಿನ ಅಥವಾ ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಆಚರಣೆ ಮಾಡಬೇಕು ಅಂತ ಘೋಷಣೆ ಮಾಡ್ತಾರೆ. ನಂತರ ಎರಡ್ ಸಾವಿರದ ಹದಿನೈದನೇ ವರ್ಷದಿಂದನೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದಿನವನ್ನ ಆಚರಣೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನೆಕ್ಸ್ಟ್, ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತ ನಾವು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಇದನ್ನ ಪ್ರಸ್ತಾಪ ಮಾಡಿ ಪರಿಗಣಿಸಲಾಗಿದೆ. ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನ ಇಪ್ಪತ್ನಾಲ್ಕು ಜನವರಿ ಎರಡ್ ಸಾವಿರದ ಹತ್ತೊಂಬತ್ತರಂದು ಮೊಟ್ಟ ಮೊದಲನೇ ಬಾರಿಗೆ ಆಚರಣೆ ಮಾಡಲಾಗಿದೆ. ಇನ್ನು ಅಂತಾರಾಷ್ಟ್ರೀಯ ಆರೋಗ್ಯ ದಿನ ಏಪ್ರಿಲ್ ಏಳನೇ ತಾರೀಕು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಣೆ ಮಾಡ್ತೀವಿ ಹಾಗೂ ಅಂತಾರಾಷ್ಟ್ರೀಯ ಶಿಶು ದಿನವನ್ನ ಮೇ ಎರಡನೇ ತಾರೀಕು ಆಚರಣೆ ಮಾಡ್ತೀವಿ. ಈ ಕೆಳಗಿನ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಯಾರನ್ನ ಗಡಿನಾಡು ಗಾಂಧಿ, ಫ್ರಾಂಟಿಯರ್ ಗಾಂಧಿ ಅಂತ ಕರೀತಾರೆ? ಖಾನ್ ಅಬ್ದುಲ್ ಗಫರ್ ಖಾನ್. ಖಾನ್ ಅಬ್ದುಲ್ ಗಫರ್ ಖಾನ್ ಅವರನ್ನ ಗಡಿನಾಡ ಗಾಂಧಿ ಅಂತ ಕರೆಯಲಾಗುತ್ತೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ಭಾಗವಹಿಸಿದ್ರು ಮತ್ತು ಅವರ ಕೆಲಸ ಮತ್ತು ಸಮರ್ಪಣೆಗಾಗಿ ಗಡಿನಾಡ ಗಾಂಧಿ ಅಂತ ಅವರನ್ನ ಕರೀತಾರೆ. ಇನ್ನು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮುಖ್ಯಸ್ಥರು, ಒಬ್ಬರು ಬರಹಗಾರರು ಮತ್ತು ಹಿರಿಯ ನಾಯಕರಾಗಿರ್ತಾರೆ. ಅವರ ಜನ್ಮದಿನವನ್ನ ಭಾರತದಲ್ಲಿ ರಾಷ್ಟ್ರೀಯ ಶಿಕ್ಷಣ ದಿನ ಅಂತ ಆಚರಣೆ ಮಾಡ್ತಾರೆ.
ನೆಕ್ಸ್ಟು ಬದ್ರುದ್ದೀನ್ ತಯ್ಯಬ್ಜಿ, ಇವರು ಸ್ವಾತಂತ್ರ್ಯ ಚಳವಳಿಯ ಸಮಯದಲ್ಲಿ ಭಾರತೀಯ ಕಾರ್ಯಕರ್ತರಾಗಿದ್ದರು ಮತ್ತು ರಾಜಕಾರಣಿಯಾಗಿದ್ದರು. ಅಲ್ಲದೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮುಸ್ಲಿಂ ಅಧ್ಯಕ್ಷರು ಕೂಡ ಆಗಿದ್ದರು. ಮುಕ್ತಾರ್ ಅಹಮದ್ ಅನ್ಸಾರಿ ಭಾರತೀಯ ಸ್ವಾತಂತ್ರ್ಯ ಚಳವಳಿಯ ನಾಯಕರು, ಮುಸ್ಲಿಂ ಲೀಗ್ನ ಮಾಜಿ ಅಧ್ಯಕ್ಷರು. ಅಲ್ಲದೆ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ವಿಶ್ವವಿದ್ಯಾಲಯದ ಸ್ಥಾಪಕರಲ್ಲಿ ಒಬ್ಬರು ಇವರು ಆಗಿರ್ತಾರೆ.